ದಿನಾಂಕ 25/7/2024ರ ಬೆಳಗ್ಗೆ 9:45 ಗಂಟೆಗೆ ಹರಪನಹಳ್ಳಿ ಹೊರವಲಯದಲ್ಲಿರುವಂತಹ ಹೊಸಪೇಟೆ ರಸ್ತೆಯ ನಂದಿ ರೆಸಾರ್ಟ್ ಎಂಬ ಹೋಟೆಲ್ನ ಹೊರವಲಯದಲ್ಲಿರುವಂತಹ ಒಂದು ಕಾಫಿ ಶಾಪ್ನಲ್ಲಿ ಇಬ್ಬರು ಅಪರಿಚಿತರು ಹೆಲ್ಮೆಟ್ ಸಹಿತ ಒಂದು ದ್ವಿಚಕ್ರ ವಾಹನದಲ್ಲಿ ಆ ಹೋಟೆಲ್ಗೆ ಬಂದು ಕಾಫಿ ಕೇಳುವ ನೆಪದಲ್ಲಿ ಹೋಟೆಲ್ ಮಾಲೀಕರಾಗಿರುವಂತಹ ಶ್ರೀದೇವಿ ಎನ್ನುವರ ಕತ್ತಿನಲ್ಲಿದ್ದಂತಹ ಒಂದು ಚಿನ್ನದ ಸರನ್ನ ಕಿತ್ಕೊಂಡು ಹೋಗುವಂತಹ ಪ್ರಯತ್ನ ಪಡ್ತಾರೆ. ಅದನ್ನ ಅವರು ತಡಿಲಿಕ್ಕೆ ಪ್ರಯತ್ನ ಪಟ್ಟಂತ ಸಂದರ್ಭದಲ್ಲಿ ಅದರಲ್ಲಿರುವಂತಹ ಚೈತ್ರ ಒಬ್ಬ ಆರೋಪಿ ಅವರ ಕೈಯಲ್ಲಿದ್ದಂತಹ ಒಂದು ಟಾಯ್ ಪಿಸ್ತೂಲ್ ಅನ್ನು ತೋರಿಸಿ ಎದುರಿಸಿ ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾರೆ. ಈ ಮಾಹಿತಿನ ನಮ್ಮ 112 ಎಮರ್ಜೆನ್ಸಿ ರೆಸ್ಪಾನ್ಸ್ ಸಿಸ್ಟಮ್ಗೆ ಅವರು ಕರೆ ಮಾಡಿದ ಕೂಡಲೇ ಕಾರ್ಯಪ್ರವೃತ್ತರಾದಂಥ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಹರಪನಹಳ್ಳಿ ಮತ್ತು ಸಬ್ ಇನ್ಸ್ಪೆಕ್ಟರ್ ಹರಪನಹಳ್ಳಿ ಅವರು ಎಲ್ಲ ಸುತ್ತಮುತ್ತಲಿನ ಪೊಲೀಸ್ ಠಾಣೆಗಳಿಗೆ ತಿಳಿಸಿದ್ರ ಮೇಲೆಗೆ ಇಬ್ಬರು ಸಂಶಯಾಸ್ಪದ ವ್ಯಕ್ತಿಗಳನ್ನ ಹರಪನಹಳ್ಳಿ ಇನ್ಸ್ಪೆಕ್ಟರ್ ರವರ ವಾಹನ ಅವರನ್ನ ಚೇಸ್ ಮಾಡಿ ಬಂಧನಕ್ಕೆ ಒಳಪಡಿಸ್ತಾರೆ. ಅವರಿಗೆ ಕಳ್ಳತನ ಆಗಿದ್ದಂತಹ ಒಂದು ಚೈನ್ ಸ್ನ್ಯಾಚಿಂಗ್ ಆದಂತಹ ಒಂದು ಚಿನ್ನದ ಸರವನ್ನು ಇಂಟ್ಯಾಕ್ಟ್ ಆಗಿ ರಿಕವರಿ ಮಾಡಿ ಅದನ್ನ ಮಾಲೀಕರಿಗೆ ಒಪ್ಪಿಸುವಂತ ಒಂದು ಕರ್ತವ್ಯನ ಮಾಡಿರ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹರಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿ ಇಬ್ಬರು ಆರೋಪಿಗಳಾದಂತಹ ಚೈತ್ರ ಸುಮಾರು 31 ವರ್ಷ, ಗಂಡ ಕೇಶವ ನಾಯಕ ಮತ್ತು A2 ಆರೋಪಿಯಾಗಿರುವಂತಹ ಅವರ ಗಂಡ ಕೇಶವ ನಾಯಕ, ಇವರು ಮೂಲತಃ ಹಡಗಲಿಯವರು, ಈಗ ಹೊಸಪೇಟೆ ನಗರದಲ್ಲಿ ಸೆಟ್ ಆಗಿರ್ತಾರೆ. ಸೊ ಈ ಬಗ್ಗೆ ತನಿಖೆ ನಡೀತಾ ಇದೆ. ಮುಂದಿನ ತನಿಖೆಯ ಬೆಳವಣಿಗೆ ತಿಳಿಸಲಾಗುವುದು.